ನಮಸ್ಕಾರ ಆತ್ಮೀಯ ರೈತ ಬಾಂಧವ್ರಿ ಇವತ್ತ ನಾವು ಆನಗೂಡು ಹತ್ರ ಹೊಸಹಳ್ಳಿ ಊರಿನ ಪಕ್ಕನೇ ಇರತಕ್ಕಂಥ ತೋಟ ಕಿರಣ್ ಮಾರ್ಗದರ್ಶನ ಇಲ್ಲಿ ಕಿರಣ್ ಅವರು ನಂತರ ಚೇತನ್ ಅವರ ಮಾರ್ಗದರ್ಶನದಲ್ಲಿ ನಾಲ್ಕು ವರ್ಷದಿಂದ ಅಡಿಕೆನ ಇವರು ಬೆಳಿತಾ ಇದ್ದಾರೆ ಅಂದ್ರೆ ಟೋಟಲ್ ಇದೊಂದು ಹತ್ತು ವರ್ಷದ ಪ್ಲಾಟ್ ಇದೆ ಅವರು ನಾಲ್ಕು ವರ್ಷದ ಹಿಂದೆ ಪ್ರಾರಂಭ ಮಾಡಿದಾಗ ಒಂದೂವರೆ ಲಕ್ಷ ನಂತರ ಎರಡನೇ ಒಂದು ಮೂರುವರೆ ಲಕ್ಷ ಮೂರನೇ ವರ್ಷಕ್ಕೆ ಕಾಯಿ ತೂಕ ಕೊಟ್ಟರು ಅದೊಂದು ಆರೂವರೆ ಲಕ್ಷ ಈ ವರ್ಷ ಅವರು ಟೋಟಲ್ ಅದನ್ನು ಗುತ್ತಿಗೆ ಈ ಗುತ್ತಿಗೆ ರೂಪದಲ್ಲಿ ಕೊಟ್ಟಿರೋದು ಏಳು ಲಕ್ಷ ಮೂವತ್ತೈದು ಸಾವಿರ ಇದು ಏಳುನೂರ ಐವತ್ತು ಗಿಡದಲ್ಲಿ ಒಂದು ಐವತ್ತು ಗಿಡಗಳು ಇಲ್ಲ ಬರೀ ಏಳ್ನೂರು ಗಿಡದಲ್ಲಿ ಇಷ್ಟು ಇಳುವರಿನ ಇವರು ಪಡ್ಕೊಂಡಿದ್ದಾರೆ ತಮ್ಮ ಹೆಸರು ಸರ್ ವಿನೋದ್ ಕುಮಾರ್ ವಿನೋದ್ ಕುಮಾರ್ ವಿನೋದ್ ಕುಮಾರ್ ಅವರು ನೀವು ಯಾರಾದರೂ ಇಲ್ಲಿ ಹತ್ತಿರದವರು ಏನಾದರೂ ನೀವು ವಿಸಿಟ್ ಮಾಡೋಕ್ಕೆ ಮನಸ್ಸಿದ್ರೆ ನೀವು ಇಲ್ಲಿ ಹತ್ತಿರದಲ್ಲೇ ಬಂದು ಪ್ಲಾಟನ್ನು ವಿಸಿಟ್ ಮಾಡಬೇಕು ವಿನೋದ್ ಕುಮಾರ್ ಅವ್ರನ್ನ ನೀವು ಅವರ ಸಂಪೂರ್ಣ ಮಾಹಿತಿಯನ್ನು ಮುಂದಿನ ಇದರಲ್ಲಿ ನಾನೆಲ್ಲ ತೋರಿಸಿದ್ದೀನಿ ಧನ್ಯವಾದ ಮತ್ತೆ ಫರ್ಟಿಲೈಸರ್ ಏನ್ಸರ ಒಂದೊಂದು ಚೀಲ ಮಾತ್ರ ಹದಿನೈದನ ಒಂದೇ ಚೀಲ ಇದು ಏಳ್ನೂರ ಐದು ಬೀರಾಗ ಒಂದೇ ಚೀಲ ಆ ಗೊಬ್ಬರನ್ನ ಮಿಕ್ಸ್ ಮಾಡ್ಕೊತೀನಿ ಯಾಕಂದ್ರೆ ಸ್ವಲ್ಪ ಸ್ವಲ್ಪ ಆಗುತ್ತೆ ಇನ್ನೊಂದ್ ಸ್ವಲ್ಪ ಇಷ್ಟ ಆಗ್ಲಿ ಅಂತ ಮಿಕ್ಸ್ ಮಾಡಿ ಬಗದ್ ಹಾಕ್ತಿವಿ ಬೀದಿಗೆ ಆಗ್ತದೆ ಬೀದಿಗೆ ಈ ಕಡೆ ಒಂದ್ ಹತ್ತು ಲೀಟರ್ ಲಿಕ್ವಿಡ್ ಕೊಟ್ಟಿರ್ತಾರೆ ಆ ಲಿಕ್ವಿಡ್ ಅನ್ನು ನೀರಿಗೆ ಮಿಕ್ಸ್ ಮಾಡ್ಕೊಂಡು ನಿನ್ನೆ ಹಾಕಿದ್ವಿ ನಿನ್ನೆ ಬೆಳಿಗ್ಗೆ ಮೊನ್ನೆ ಬೆಳಿಗ್ಗೆ ಮೊನ್ನೆ ಅರ್ಧ ಹಾಕಿದೆ ನಿನ್ನೆ ಅರ್ಧ ಕಿರಣಿಡ್ ಅನ್ನ ಬುಡಕ ನಾನೇ ಮಾಡ್ಕೊತಿ ಡ್ರಿಂಕಿಂಗ್ ನಲ್ಲಿ ಅವ್ರಿಗೆ ಸರ್ ಬಾಫು ಬಾಫು ಮತ್ತೆ ಬಾಸು ರಾಪಿಡನ್ ರ್ಯಾಪಿಡನ್ ಮೂರು ಬಾರಿ ಬಾಸು ಬಾಫು ರ್ಯಾಪಿಡನ್ ಮೂರೇ ಕುಡ್ತಿ ಮತ್ತೆ ಸ್ಪ್ರೇ ಎಷ್ಟು ಬಾರಿ ಮಾಡ್ತೀರಿ ಸ್ಪ್ರೇ ಮೂರ್ ಸರಿ ಸ್ಪ್ರೇ ಮಾತ್ರ ಮೂರ್ ಸರಿ ಸರ್ ಡ್ರೆಂಚಿಂಗ್ ಮಾತ್ರ ಒಂದ್ ಟೈಮ್ ಎರಡ್ ಟೈಮ್ ಮಾಡಿದ್ರು ಅಂದ್ರೆ ಮೂರ್ ಬಾರಿ ಸ್ಪ್ರೇ ಮೂರ್ ಬಾರಿ ಡ್ರೆಂಚ್ ಸರಿ ಈ ವರ್ಷ ಎಷ್ಟೈತಿ ಕೇಣಿ ಕೊಟ್ಟಿರೋದು ಏಳ್ ಲಕ್ಷ ಮೂವತ್ತೈದು ಸಾವಿರ ಏಳ್ ಲಕ್ಷ ಮೂವತ್ತೈದು ಸಾವಿರ ಕೇಣಿನ ಕೊಟ್ಟಬಿಟ್ಟು ಏಳ್ನೂರ ಐದು ಗಿಡ ಈ ಸಣ್ಣ ಗಿಡ ಇಲ್ಲ ಸೇರಿ ಸಣ್ಣ ಸೇರಿ ಎಲ್ಲಾ ಸೇರಿ ಫಲಬರ ಗಿಡ ಎಷ್ಟಿದ್ವು ನನ್ ಪ್ರೊಂದ್ ಐವತ್ತ ಗಿಡ ಹೋಗಿದಾವೊ ಒಂದ್ ಏಳ್ನೂರ ಗಿಡ ಹಿಂದೂ ಏಳ್ನೂರ್ ಗಿಡದಲ್ಲಿ ನಿಮ್ಗೆ ಎಷ್ಟು ವರ್ಷದ ಗಿಡಗಳಿವೆ ಈಗ ಹನ್ನೊಂದು ಹತ್ತು ವರ್ಷ ಟೋಟಲ್ ಹತ್ತು ವರ್ಷದ ಗಿಡಗಳು ಹಿಂದಿನ ವರ್ಷದ ಆದಾಯ ಇನ್ನೂ ವರ್ಷ ಆದಾಗ ಚಲರ ಆರು ಚಲರ ಆಗಿತ್ತು ಈಗ ನಮ್ದು ಇದು ಕೆರನ್ನು ಉತ್ಪನ್ನ ಬಳಸೋ ಮೂರು ನಾಲ್ಕು ವರ್ಷ ಆಯ್ತು ನಾಲ್ಕು ವರ್ಷ ನಾಲ್ಕನೇ ವರ್ಷ ಆದ್ರೆ ಹಿಂದಿನ ವರ್ಷ ಅಂದ್ರೆ ನೆನಪಿದ್ದೇನೆ ಅಂದ್ರೆ ಈಗ ಈ ವರ್ಷ ಅಂತೂ ಏಳು ಮೂವತ್ತೈದು ಸ್ಟಾರ್ಟಿಂಗ್ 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 ಒಂದು ಎಂಬತ್ತು ಒಂದು ಮೂರು ವರ್ಷ ಒಂದು ಎಂಬತ್ತಾಗಿತ್ತು ಆಮೇಲೆ ಮೂರು ಆಯ್ತು ಆಮೇಲೆ ಡೈರೆಕ್ಟ್ ಆರು ಆರು ಈ ವರ್ಷ ಮಾತ್ರ ಅಲ್ಲಿ ಹಂಗಾರೆ ನಿಮ್ಗೆ ಆರನೇ ವರ್ಷ ಒಂದು ಚಿಲ್ಲರ ಏಳನೇ ವರ್ಷ ಮೂರು ಚಿಲ್ಲರ ಎಂಟನೇ ವರ್ಷ ಆರು ಚಿಲ್ರ ಈಗ ನೀವು ಒಂಬತ್ತು ಹದಿನೈ ವರ್ಷಕ್ಕೆ ನಿಮ್ಗೆ ಏಳು ಲಕ್ಷ ಮೂವತ್ತೈದು ಸಾವಿರ ಆಗಿದೆ ಏಳು ಲಕ್ಷ ಮೂವತ್ತೈದು ಸಾವಿರನ ಕಾಯ್ತು ಯಾವಾಗ ಮುಗಿಸಿದ್ರಿ ಇದನ್ನ ರೇಟನ್ನ ಹೆಚ್ಚು ಕಮ್ಮಿ ಸ್ಟಾರ್ಟಿಂಗೇ ಮುಗಿಸಿದ್ವಿ ಒಂದು ಎಂಟನೇ ತಿಂಗಳಲ್ಲೇ ಮುಗಿಸಿದ್ವಿ ಏಳನೇ ತಿಂಗಳ ಎಂಟನೇ ತಿಂಗಳಲ್ಲ ಪೂರ್ತಿ ಹಣ ಕಂಪ್ಲೀಟ್ ಏನೋ ಅಡಿಕೆ ಬಗ್ಗೆ ಅವರು ಅಭಿಪ್ರಾಯಪ್ಪ ಹಿಂಗೆ ಮಟ್ಟ ಮಾಡುದು ಮುಂದ್ ವರ್ಷ ಕೊಡ್ತೀವಿ ವರ್ಷ ನಾವೇ ಬರ್ತೀವಿ ಬರ್ರಿ ಯಾವ್ ಬಂದ್ ಈ ವರ್ಷ ಚೆನ್ನಾಗೈತಿ ಇಳುವರಿ ಬೇರೆ ಕಡೆ ಇಲ್ಲ ನನಗ್ ಗೊತ್ತಿಲ್ಲ ಬಹಳ ತೋಟಗಳು ಅವು ಎಲ್ಲ ಇಲ್ಲ ಬಹಳ ಜನ ಅಕ್ಕಪಕ್ಕ ಈ ಈ ತೋಟದಲ್ಲಿ ನನಗೆ ಗೊತ್ತಿರೋ ನಮ್ಮ ಓನರ್ ನಮ್ಮ ಕೋಳಿ ಓನರ್ ಇದ್ದಾರೆ ಅವರೇ ಒಂದು ಏಳೆಂಟು ಜನ ಕರ್ಕೊಂಡು ಬಂದು ವಿಸಿಟ್ ಮಾಡಿಸ್ಬಿಡೋದು ಅವರೇ ಕರ್ಕೊಂಡ್ ಬಂದ್ರೆ ನಾವೇ ಅವರು ಯಾರು ಇಷ್ಟ ಐ ಅಂತ ಅವರು ಬಂದಿದ್ರು ಅವರು ನಾನು ಕರ್ಕೊಂಡ್ ಬಂದು ತೋರಿಸ್ಕೊಂಡು ತೋಟ ಬರ್ತಾರೆ ಸರ್ ಕಿರಣ್ ಅಂತ ಹೇಳಿ ನಾ ಮುಂಚೆ ಅಡಿಕೆ ಗಿಡಕ್ಕೆ ಸ್ಪ್ರೇ ಅದನ್ನ ಮಾಡ್ತಿದ್ವಿ ಹನ್ನೊಂದು ವರ್ಷ ಆಯ್ತು ಸರ್ ನಾ ಸ್ಪ್ರೇ ಮಾಡಕತ್ತಿ ಈ ಕಿರಣ್ ಕಂಪ್ನಿ ಸ್ಪ್ರೇ ಮಾಡಕತ್ತಿ ಇಲ್ಲಿ ಏಳು ವರ್ಷ ಆಯ್ತು ಏಳು ವರ್ಷದಿಂದ ಬರೀ ಎರಡು ವರ್ಷ ಬರೀ ಸ್ಪ್ರೇ ಮಾಡ್ಕಂತ ಅವ್ರು ಹೇಳಿದ್ ಕಡೆ ಹೋಗಕಂತ ಇದ್ ಮಾಡ್ತಿದ್ದೆ ಆಮೇಲೆ ಒಬ್ರು ಚೇತನ್ ಅಂತ ನಮಗೆ ರೆಫರ್ ಮಾಡಿದ್ರು ಈ ತರ ಇದ್ ಮಾಡೋ ಔಷಧಿ ಕೊಡಿಸೋ ರಿಸಲ್ಟ್ ಚೆನ್ನಾಗಿದೆ ಅಂತಂದು ನಾವು ನೋಡೋಣ ಅಂತಂದು ಒಂದ್ ಎರಡು ಎರಡ್ ಮೂರ್ ವರ್ಷ ಬರ ತೋಟಕ್ಕೆ ಅವ್ರ ತೋಟಕ್ಕೆ ಸಣ್ಣ ಪುಟ್ಟ ಲೇಸಿಯಾಗಿ ಮಾಡ್ಕೊಂತ ಹೋಗ್ತಿದ್ದೆ ಏ ಇವ್ರೇನು ಹಿಂಗ ಹೇಳ್ತಾರೆ ಹಂಗೆ ಅಂತಂದು ಆಮೇಲೆ ನನಗೂ ಒಂದ್ಸಲ ಇಂಟ್ರೆಸ್ಟ್ ಬಂದಂಗೈತಿ ಯಾಕಂದ್ರೆ ಸ್ಪ್ರೇ ನಾವು ಮಾಡ್ತಾ ಇದೀವಲ್ಲ ತೋಟಕ್ ತೋರ್ಸಣ ಅಂತಂದು ತೋರಿಸ್ಬಿಟ್ಟು ತೋರ್ ಒಂದು ಒಂದ್ ವರ್ಷ ಮಾಡ್ಸಿದ್ವಿ ರೆಗ್ಯುಲರ್ ಆಗಿ ರಿಸಲ್ಟ್ ಎಲ್ಲ ಚೆನ್ನಾಗ್ ಬಂತು ಚೆನ್ನಾಗಂತು ಅಂದ್ರೆ ಮತ್ತೆ ವಿನೋದ್ ಅಂತ ಇಲ್ಲಿ ಒನ್ ಆಯ್ತರ ಅನ್ಕೊಡತ್ರ ಹೊಸಳ್ಳಿ ಅಂತ ಬರುತ್ತೆ ಅವಣ್ಣ ಒಂದ್ಸಲ ಸ್ಪ್ರೇ ಮಾಡಕಂತ ತೋಟಕ್ಕೆ ತೋಟ ಕರ್ಸಿತ್ ನಮ್ಮನ ಅಂತಂದು ಅಣ್ಣ ಇದು ಸ್ಪ್ರೇ ಮಾಡಿದ್ವಿ ಅಣ್ಣ ಮತ್ತೆ ಮತ್ತೆ ಸ್ವಲ್ಪ ಹೊಂದ್ಬಿಡ್ತಿ ಯಾಕೋ ಸರಿ ಹೋಗ್ತಿಲ್ಲ ಹಂಗೆ ಹಿಂಗೆ ಅಂತಂದು ಈ ತರ ಕೇರನ್ ಕಂಪ್ನಿ ಅಂತ ಇದೆ ಅದನ್ನ ಮಾಡ್ಕೊಳ್ಳಿ ಚೆನ್ನಾಗ್ ಬರುತ್ತೆ ರಿಸಲ್ಟ್ ಒಳ್ಳೆ ಚೆನ್ನಾಗಿದೆ ಅಂತಂದು ಸರಿ ಆಯ್ತು ತಗೊಂಡ್ ಮಾಡ್ರಿ ಅಂತ ತಗೊಂಡ್ ಮಾಡಿದ್ವಿ ಇಲ್ಲಿಗೆ ನಾಲ್ಕು ವರ್ಷ ಆಯ್ತು ಇವ್ರದ್ ಇವ್ರ್ ನಾವು ರಿಸಲ್ಟ್ ತುಂಬಾ ಚೆನ್ನಾಗಿದೆ ಗಿಡಗಳೆಲ್ಲ ಎಲೆ ಚುಕ್ಕಿ ರೋಗದಾರ ಬಂದು ಸುಳಿ ರೋಗ ಎಲ್ಲ ಬ್ಲಾಸ್ಟ್ ಆಗ್ತಿದ್ವು ಪೂರ್ತಿವಾಗಿ ಗಿಡನೇ ತೋಟನೇ ತೆಗಿಬೇಕಂತಿದ್ರು ಅವ್ರು ಅಣ್ಣ ತೋಟ ಯಾಕೆ ತೆಗಿತೀರಾ ನಾ ಹೇಳ್ತೀನಿ ಈ ತರ ಔಷಧಿ ಬಳಸ್ಕೊಳ್ಳಿ ಒಳ್ಳೆ ಚೆನ್ನಾಗಿದೆ ರಿಸಲ್ಟ್ ಎಲ್ಲ ಅಂತಂದು ಆಮೇಲೆ ಮಾಡ್ತಾ ಮಾಡ್ತಾ ಅವರೇ ಇದ್ರೆ ಈ ನಾಲ್ಕು ವರ್ಷ ಆಯ್ತು ರೆಗ್ಯುಲರ್ ಇದ್ಮಾಡಕೈತಿ ಬೇಕು ನಿಮ್ ಡೌಟ್ ಇದ್ರೆ ಗಿಡ ನೋಡ್ಕೊಳ್ಳಿ ಫಸ್ಟ್ ಗೆ ಹಂಗಿದ್ವಂತ ಹಳೆ ಫೋಟೋ ಬೇಕಾದ್ರೆ ಕಳಿಸ್ತೀನಿ ಈಗ ಸ್ವಲ್ಪ ಮಾಡ್ಕೋಣ ನಮ್ಮ ನಂಬರ್ ಬೇಕಾರೆ ತಗೊಳ್ಳಿ ಸೆವೆನ್ ಟು ಫೈವ್ ನೈನ್ ಸಿಕ್ಸ್ ಜೀರೋ ಏಟ್ ಫೈವ್ ಟೂ ನೈನ್ ಈಗ ಹೇಳಿದ್ನಲ್ಲ ನಂಬರ್ ಕಾಲ್ ಮಾಡಿ ಸ್ಪ್ರೇ ಮತ್ತು ಟ್ರಂಚಿಂಗ್ ನಾವೇ ಮಾಡ್ಕೊಡ್ತೀವಿ